ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ನಲ್ಲಿರೋ ಹೂವು ಜಾಸ್ತಿ ಹೂವು ಯಾವಿದ್ದಾವೆ ಸ್ವಲ್ಪ ಹಣ್ಣಿನ ಗಿಡ ಅಪ್ಡೇಟ್ ಕೊಡ್ತಾಯಿದ್ದೀನಿ. ದಾಸವಾಳ ನೋಡಿ, ತುಂಬ ದಿನಗಳ ಮೇಲೆ ಇವೆರಡು ಹೂವು ಬಿಟ್ಟಿದ್ದಾವೆ, ಮೊಗ್ಗು ಇನ್ನೂ ಅರಳಿಲ್ಲ. ಇದು ಚ ಆನ್ಲೈನಿಂದ ತರಿಸಿದ್ದು ಚಪ್ಪೆಕಾಯಿ ಗಿಡ, ಚಿಕ್ಕ ಗಿಡನೇ, ಆದರೆ ಎಷ್ಟೊಂದು ಕಾಯಿ ಕಚ್ಚಿದೆ. ಇವಕ್ಕೆ ಇವಾಗ ಸ್ವಲ್ಪ ಜಾಸ್ತಿ ನಾವು ಫುಡ್ ಕೊಡಬೇಕಾಗುತ್ತೆ. ಈ ಥರ ಕಾಯಿ ಕಚ್ಚಿದಾಗ ಸ್ವಲ್ಪ ನೋಡಿ ಕೊಡಬೇಕು. ಆಮೇಲೆ ದಾಸವಾಳದ ಗಿಡದ ಅಪ್ಡೇಟ್ ಕೊಡ್ತಾಯಿದ್ದೀನಿ ಸರಿ. ದಾಸವಾಳ ಗಿಡದಲ್ಲಿ ಎಷ್ಟು ಮೊಗ್ಗಿದ್ದಾವೆ ನೋಡಿ. ಇದು ಮೆಕ್ಸಿಕನ್ ಪೆಟೋನಿಯಾ ವೈಟು, ಇದು ಉಡುಪಿ ನಮ್ಮ ಫಾಲೋವರ್ ಕಳಿಸಿದ್ದು. ಅದು ಚೆನ್ನಾಗಿ ಚಿಗುರ್ಕೊಂಡು ಇವತ್ತು ಹೂವು ಬಿಡ್ತಾಯಿದೆ. ಅವ್ರು ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಖುಷಿಯಾಗುತ್ತೆ. ಒಂದೊಂದು ಅವರ ಕೊಟ್ಟಿರೋವು ಚಿಗುರಿದ್ದಾವೆ, ಒಂದಿಲ್ಲ. ಆಮೇಲೆ ಇನ್ನೊಂದು ವೈಟು ಗಲಾಟೆ ಹೂವು ಅರಳಿದೆ, ಆದರೆ ಸಿಂಗಲ್ ಪೆಟಲು, ಇನ್ನೊಂದು ಚೂರು ಡಬಲ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿರೋದು. ಆಮೇಲೆ ನಂದಿ ಬಟ್ಲು ಗಿಡ ಹೂವು ಕೂಡ ನಾನು ಊರಿಗೆ ಹೋಗೋ ಮುಂದ್ಗಡೆ ಪ್ರೂನ್ ಮಾಡಿದ್ವಿ, ಇವೆಲ್ಲ ಚಿಗುರ್ತಾ ಇದ್ದಾವೆ. ಆದರೆ ಈ ಸ ಯಾವುದು ಫುಡ್ ಇಲ್ಲದೇ ಎಲ್ಲ ಗಿಡಗಳು ವೀಕ್ ಆಗಿರೋದು. ಇವಾಗ ಮೇಲಿಂದ ಮೇಲೆ ಕೊಟ್ಟರೆ ಸ್ವಲ್ಪ ಚೇತರಿಸ್ಕೊಳ್ತವೆ. ಎರಡು ತಿಂಗಳು ಮೂರು ತಿಂಗಳವರೆಗೂ ಏನೂ ಇಲ್ಲದೆ ಇತ್ತಲ್ವ, ಅದರಿಂದ ಆ ಥರ ಆಗಿದ್ದಾವೆ ಅನಿಸುತ್ತೆ ನನಗೆ. ಎಲೆಗಳು ತುಂಬ ಗ್ರೀನ್ ಆಗಿಲ್ಲ. ಇದು ದೇವಗಣಗ್ಲೆ, ಇದು ದೇವಗಣಗ್ಲೆ ಗಿಡ ದೊಡ್ಡ ಮರ ಆಗೋದು ಇದು. ನಾನೊಂದು ಚಿಕ್ಕ ಕಟಿಂಗ್ ತಂದಿಟ್ಟಿದ್ದು, ಹೂವು ಬಿಡ್ತಾಯಿದೆ. ಅಂದರೆ ವರ್ಷ ವರ್ಷ ರೀಪಾಟ್ ಮಾಡಬೇಕು. ರೂಟ್ ಬೌಂಡ್ ಜಾ ಬೇಗನೆ ಆಗುತ್ತೆ, ದೊಡ್ಡ ಮರ ಆಗೋದಲ್ವ, ನಾವು ಪಾಟಲ್ಲಿ ಬೆಳೆಸೋದ್ರಿಂದ ವರ್ಷ ವರ್ಷವೂ ರೀಪಾಟ್ ಮಾಡ್ಕೋಬೇಕಾಗುತ್ತೆ. ಆವಾಗ ನಮಗೊಂಚೂರು ಹೂವು ಸಿಗುತ್ತೆ. ಇದು ಚೇಪೆಕಾಯಿ ಗಿಡ ಬೀಜದಿಂದ ಬಂದಿರೋದು, ಅಲ್ಲ ಸಾರಿ ಬೀಜ ಅಲ್ಲ, ಕಸಿ ಗಿಡ. ಅದರಲ್ಲೂ ಸ್ವಲ್ಪ ಕಾಯಿಯೆಲ್ಲ ಕಸ್ತಾ ಇತ್ತು ಅಂತ ಹೇಳ್ತಿದ್ನಲ್ಲ, ಅದಕ್ಕೆಲ್ಲ ನಾನು ಈ ಥರ ಕವರು ಬಟ್ಟೆ ಕಟ್ಟಿದ್ದೀನಿ ನೋಡೋಣ ಅಂತ. ಇದು ಒಂದು ಸ್ವಲ್ಪ ಕಲರ್ ಬಂತು, ಆದರೆ ಚಿಕ್ಕ ಸೈಜ್ ಇದೆ. ಚಿಕ್ಕ ಸೈಜ್ ಇರೋ ಕಾರಣ ಅಷ್ಟೇ, ಅದರಲ್ಲಿ ದೊಡ್ಡ ದೊಡ್ಡ ಹಣ್ಣಾಗುತ್ತೆ. ಆದರೆ ಅದಕ್ಕೆ ಜಾಸ್ತಿ ಎನರ್ಜಿ ಸಾಲದೇ ಹಣ್ಣಿನ ಸೈಜು ಕಮ್ಮಿ ಆಗ್ಬಿಡುತ್ತೆ. ಹೂವು ಆಗಲಿ ಹಣ್ಣಾಗಲಿ ಕಾಯಿ ಬಿಡೋ ಬಿಡೋ ಟೈಮಲ್ಲಿ ನಾವು ಸ್ವಲ್ಪ ಎನರ್ಜಿ ಅದಕ್ಕೆ ಜಾಸ್ತಿ ಫುಡ್ ಕೊಟ್ಟರೆ ಸೈಜ್ ಸರಿಯಾಗಿ ಬರುತ್ತೆ ಪಾಟಲ್ಲಿ. ಅದರಿಂದ ಅದು ಸಣ್ಣ ಸೈಜ್ ಆಗ್ಬಿಟ್ಟಿದೆ. ಇಲ್ಲಿ ಸೌಗಂಧಿಕ ಪುಷ್ಪ ಗಿಡ ಪ್ರತಿ ವಿಡಿಯೋದಲ್ಲೂ ನೀವು ಈ ಕಡೆ ಬರ್ಬೇಕಾದ್ರೆ ನೋಡೇ ನೋಡ್ತೀರ. ಅವು ಚೆನ್ನಾಗಿ ಹೂವು ಬಿಡ್ತಾಯಿದೆ. ಮೂರು ಪಾಟಲ್ಲಿ ಇಟ್ಟಿದ್ದೀನಲ್ವ, ಅದಕ್ಕೆ ದಿನ ಯಾವಾಗಲೂ ಇದ್ದೇ ಇರುತ್ತೆ ಇವು. ಎಲ್ಲ ಬಿಟ್ಟಿಲ್ಲ, ಎಲ್ಲ ವೈಟೇ. ಆಮೇಲೆ ಇಲ್ಲಿ ರೋಜಾ ಗಿಡ ನೋಡಿ, ನಾನು ಹೇಳಿದ್ನಲ್ಲ ಅವತ್ತು, ಅದೇನು ಆಲೂಗೆಡ್ಡೆ ಲಿಕ್ವಿಡ್ ಕೊಟ್ಟಮೇಲೆ ಸ್ವಲ್ಪ ಎಲ್ಲ ರೋಜಾ ಗಿಡದಲ್ಲಿ ಫಸ್ಟ್ ಒಂದು ವೈಟು ಆಮೇಲೆ ಎರಡು ರೆಡ್ಡು ಬಿಟ್ಟಿತ್ತು. ಅದನ್ನು ಕ ಹಾರ್ವೆಸ್ಟ್ ಮಾಡೋದು ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ಆ ಕಡೆ ಕೆಲಸ ಮಾಡ್ತಾಯಿದ್ರು. ಅದರಿಂದ ನಾನು ಅವರೇ ಅಲ್ಲಿಂದ ಹೂವು ಕಿತ್ತು ಕೊಟ್ಬಿಟ್ರು ನಾನು ಬಂದಾಗ, ಅದಕ್ಕೆ ಅದನ್ನು ವಿಡಿಯೋ ಮಾಡಲಿಲ್ಲ. ಅವೆಲ್ಲ ಕಿತ್ತಿದ ಮೇಲೆ ಮತ್ತೆ ಇವಾಗ ಹೊಸ ಹೊಸ ಮೊಗ್ಗಾಗ್ತಾಯಿದೆ. ಎಲೆಗಳೇನೋ ಚೆನ್ನಾಗಿದ್ದಾವೆ, ಸ್ವಲ್ಪ ಹುಳ ಬಂದರೆ ಮತ್ತೆ ಅವನ್ನ ಪ್ರೂನ್ ಮಾಡಬೇಕು. ಇದು ಚಿಕ್ಕದದು ಗುಲಾಬಿ ಗಿಡ, ಬೇ ಪಿಂಕು, ಡಾರ್ಕ್ ಪಿಂಕು. ಆಮೇಲೆ ಇದು ಜಾಜಿ ಗಿಡ ಎಲ್ಲ ಕ ಪ್ರೂನ್ ಮಾಡ್ಕೊಂಡಿದ್ವಲ್ಲ ಅವೆಲ್ಲ ನೋಡಿ ಎಲ್ಲ ಕಡೆ ಚಿಗುರು ಬಂದಿದ್ದಾವೆ. ಈ ಥರ ನೀವು ಇನ್ನೂ ಪ್ರೂನ್ ಮಾಡ್ಕೊಂಡಿಲ್ಲ ಅಂದರೆ ಜಾಜಿ ಗಿಡ, ಮಲ್ಲಿಗೆ ಗಿಡ ಇವಾಗ ಸರಿಯಾದ ಟೈಮ್ ಅದು ಮಾಡ್ಕೋಬೋದು. ಆಮೇಲೆ ಗುಲಾಬಿ ಗಿಡದಲ್ಲಿಟ್ಟಿರೋವು ಬೆಳ್ಳುಳ್ಳಿ ಎಸಳು, ಅವೆಲ್ಲ ಹುಲ್ಲಲ್ಲ, ಅದು ಬೆಳ್ಳುಳ್ಳಿ ಎಸಳು ಚೆನ್ನಾಗಿ ಚಿಗುರ್ಕೊಂಬಂದಿದ್ದಾವೆ. ಸುಮಾರು ಒಂದು ಮೂ ಎರಡು ಗಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ಬಿಡಿ ಬಿಡಿಯಾಗಿ ಮಾಡಿ ಇಟ್ಟಿದ್ದೀನಿ. ಇದು ಗುಲಾಬಿ ಗಿಡ, ಸಾಮಂತಿಗೆ ಗಿಡ ಎಷ್ಟಾಗುತ್ತೋ ಅಷ್ಟರಲ್ಲಿ ಇಟ್ಟಿದ್ದೀನಿ. ಅವು ಸ್ವಲ್ಪ ಬೆಳ್ಳುಳ್ಳಿನೇ ಬಂದಂಗೆ ಆಗುತ್ತೆ, ಆ ವಾಸನೆ ಹುಳನೂ ಕಮ್ಮಿ ಇರುತ್ತೆ ಅನ್ನೋ ಇದಕ್ಕೆ ಇಟ್ಟಿದ್ದೀನಿ. ನೋಡಿ, ಸಾಮಂತಿಗೆ ಗಿಡದಲ್ಲೂ ನಾನು ಆಲೂಗೆಡ್ಡೆದು ಬರೀ ಹೂವಿಗೆ ಮಾತ್ರ ಕೊಟ್ಟಿದ್ದೆ ಅವತ್ತು, ಸ್ವಲ್ಪನೇ ಇದ್ದಿದ್ದು ಅಂತ. ಅದಕ್ಕೆ ಎಲ್ಲ ಕಡೆಯೂ ಸ್ವಲ್ಪ ಹೂವು ಕಾಣಿಸ್ತವೆ. ಆಲೂಗೆಡ್ಡೆದು ಆಮೇಲೆ ಪ್ರೋ ತುಂಬ ಪ್ರೋಟೀನ್ ಇರುತ್ತೆ, ಅದನ್ನು ಅವಾಗವಾಗ ಕೊಡ್ತಾ ಇರೋದ್ರಿಂದನೂ ನಮಗೆ ಹೂವು ಕಾಯಿ ಚೆನ್ನಾಗಿ ಬಿಡುತ್ತೆ. ಆದಷ್ಟು ನೀವು ತರಕಾರಿ ಸಿಪ್ಪೆಗಳು ಬಿಸಾಕಬೇಡಿ. ನಿಮಗೆ ಗೊಬ್ಬರ ಮಾಡೋಕ್ಕಾಗಿಲ್ಲ ಅಂದರೆ ಬೇಕಾದ್ರೆ ಆ ಥರ ನೆನೆಸಿಟ್ಕೊಡ್ಬೋದು. ಆ ಥರ ಕೊಟ್ಟರೆ ಕೊಡೋದ್ರಿಂದನೂ ಉಪಯೋಗ ಆಗುತ್ತೆ. ಇದು ನನ್ನ ಫಾಲೋವರು ನಾನು ಕೆಲಸ ನಡೆಯುವಾಗಲೇ ತಂದು ಕೊಟ್ಟಿದ್ದದು, ರೀಪಾಟ್ ಮಾಡಿಬಿಟ್ಟೆ. ಇವಾಗ ಚೆನ್ನಾಗಿ ಚಿಗುರಿ ಕೆಳಗಡೆ ಎಲ್ಲ ಸಸಿ ಬರ್ತಾಯಿದ್ದಾವೆ ಅವು, ನೋಡಿ ಖುಷಿ ಆಯಿತು. ಆಮೇಲೆ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಯಾಕೆಂದರೆ ತುಂಬ ಎಲೆ ಬೆಳೆದ್ಬಿಟ್ಟಿದ್ದಾವೆ ನೋಡಿ. ಆಗಲೇ ಪಾಟ್ ಕೆಳದ ಕಾಣ್ದಂಗೆ ಬೆಳೆದ್ಬಿಟ್ಟಿದ್ದಾವೆ ಎಲೆ. ಸ್ವಲ್ಪ ಗಾ ನಾನು ಮತ್ತೆ ಕೆಳಗಡೆ ಏರಿಯಾ ಎಲ್ಲ ತೆಗಿಬೇಕು, ತೆಗಿಯೋಕ್ಕೆ ಟೈಮ್ ಇಲ್ಲ ಇವಾಗ, ತೆಗಿಬೇಕು. ತೆಗೆದ್ರೆ ಮತ್ತೆ ಅದಕ್ಕೆ ಸ್ವಲ್ಪ ಬಿಸಿಲು ಬೀಳುತ್ತೆ. ಆದರೆ ದಿನ ದಿನ ಬಿಟ್ಟು ದಿನ ನೀರು ಕೊಡೋದ್ರಿಂದ ಸ್ವಲ್ಪ ಬೇಗನೆ ಒದ್ದೆ ಅಂಶ ಕಮ್ಮಿನೇ ಇರುತ್ತೆ. ಆಮೇಲೆ ಈ ಥರ ಹೂವು ಆಗೋಗಿರೋದು ಕಟಿಂಗ್ ನೋಡಿ ಅಲ್ಲಿಂದ ಮುರಿದು ಬಿಡಬೇಕು. ಇದು ಇನ್ನೊಂದು ಸ್ವಲ್ಪ ಹೂವು ಇದೆ, ಅದನ್ನು ನಾನು ಆ ಹೂವು ಆಗೋದ್ಮೇಲೆ ಕೆಳಗಡೆ ತುದಿ ಬುಡದಲ್ಲಿ ಕಟ್ ಮಾಡಿಬಿಡ್ತೀನಿ. ಆವಾಗ ಕೆಳಗಡೆ ಬಂದಿರೋ ಸಸಿಗಳು ಮೇಲೆ ಬೆಳೆಯೋಕ್ಕೆ ಸರಿ ಹೋಗುತ್ತೆ, ಎತ್ತರ ಬೆಳೆಯೋಕ್ಕೆ. ಇದರಲ್ಲಿ ಹೂವು ಎಲ್ಲ ಆಗೋಯ್ತು ಆಲ್ಮೋಸ್ಟು. ಬೇಕಾದರೂ ಬೇಕಾದ್ರೆ ಆ ಕಟಿಂಗ್ ತೆಗೆದ್ಬಿಟ್ಟು ನೀವು ಕೆಳಗಡೆಯಿಂದ ಪ್ರೂನ್ ಮಾಡ್ಕೊಂಡು ಆ ಕಟಿಂಗ್ ಇನ್ನೊಂದು ಕಡೆ ಎಲ್ಲಾರು ಇಟ್ಟರೂ ಮತ್ತೆ ಸಸಿ ಬರುತ್ತೆ ಅದು ಕೆಳಗಡೆಯಿಂದ. ಆ ಥರನೂ ಮಾಡ್ಕೋಬೋದು. ಸಾಮಂತಿಗೆ ಗಿಡ ಜಾಸ್ತಿ ಮಾಡ್ಬೇಕಾದ್ರೆ ಹೂವು ಮುಗ್ದಿರೋ ಕಟಿಂಗ್ ತೆಗೆದು ಹಾಕ್ಬೋದು. ಇದು ಸೀತಾಫಲ ಒಂದು, ಇದಕ್ಕೂ ಸ್ವಲ್ಪ ಮಿಲಿಬಗ್ ಬರ್ತಾಯಿತ್ತು, ಅದರಿಂದ ನಾನು ಬಟ್ಟೆ ಕಟ್ಟಿದ್ದೀನಿ. ಒಂದೊಂದೇ ಹಣ್ಣು ಬಿಡ್ತಾಯಿತ್ತೆ, ಹೋದ ಸರಿ ಒಂದು ಹಣ್ಣು ಬಿಟ್ಟಿತ್ತು, ಈ ಸರಿ ಇನ್ನೊಂದು ಆಗಿದೆ. ನೋಡ್ಬೇಕು, ದೊಡ್ಡದಾಗ್ತಾ ಆಗ್ತಾ ಚೆನ್ನಾಗಿ ಬಿಡುತ್ತಾ ಅನಿಸುತ್ತೆ. ಇದು ಬ್ರಹ್ಮಕಮಲ ದೊಡ್ಡದಾಗ್ತಾ ಇದೆ, ಇನ್ನೊಂದು ದಿನ ಎರಡು ದಿನಕ್ಕೆ ಹೂವು ಮೊಗ್ಗಾಗ್ಬೋದು ಅಂತ ಅನಿಸುತ್ತೆ ನನಗೆ. ಇನ್ನೂ ವೈಟ್ ಬಂದಿಲ್ಲ, ಅದು ಬಂದರೆ ಗೊತ್ತಾಗುತ್ತೆ.